ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಇಂದು ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನದಂದು ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕು ಪಟ್ಟಣದ ಶ್ರೀ ವೀರಭದ್ರೇಶ್ವರ ಗುಗ್ಗಳ ಕಾರ್ಯಕ್ರಮ ಮತ್ತು ಕಾರ್ತಿಕ ದೀಪೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಶ್ರೀ ಭದ್ರಕಾಳಿ ದೇವರುಗಳಿಗೆ ರುದ್ರಾಭಿಷೇಕ ನಂತರ ಬೆಳಿಗ್ಗೆ ಏಳು ಗಂಟೆಗೆ ಶ್ರೀ ವೀರಭದ್ರೇಶ್ವರ ಗುಗ್ಗುಗಳ ಕಾರ್ಯಕ್ರಮ ನೆರವೇರುತ್ತೆ. ನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುತ್ತೆ. ಸಾಯಂಕಾಲ ಐದು ಗಂಟೆಗೆ ಶ್ರೀ ಶಬ್ರ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅರಳೆಲೆ ಹಿರೇಮಠ ಬಂಕಾಪುರ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ದೇವರುಗಳಿಗೆ ಕಾರ್ತಿಕೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಸಕಲ ವಾದ್ಯ ವೈಭವಗಳೊಂದಿಗೆ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಜರುಗಿಸಲಾಗುತ್ತೆ. ದಿನಾಂಕ ಇಪ್ಪತ್ತ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಸಾಯಂಕಾಲ ಐದು ಗಂಟೆಗೆ ಧರ್ಮಸಭೆ ಮತ್ತು ದೇವಸ್ಥಾನದ ಕಟ್ಟಡ ಸಹಾಯಾರ್ಥವಾಗಿ ಜರುಗ ಜರುಗಿಸಲಾಗುತ್ತೆ. ನಂತರ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಲಾಗುತ್ತೆ.
ಎಲ್ಲ ಶಿಷ್ಯರು ಭಕ್ತರು ಹಾಗೂ ರಾಷ್ಟ್ರೀಯ ಶಿಷ್ಯ ಪತ್ರಿಕಾ ಪ್ರೇಮಿಗಳ ಬಳಗವೇ, ದೃಶ್ಯ ಮಾಧ್ಯಮದ ಬಳಗದವರೇ, ಬಂದಿದ್ದಕ್ಕೆ ಭಾಳ ಸಂತೋಷ ಅನ್ನಿಸ್ತೈತಿ. ಈ ಬಂಕಾಪುರ ವೀರಭದ್ರೇಶ್ವರ ಸ್ವಾಮಿ ಆದಿ ಆದಿ ಅನಾದಿ ಕಾಲದಿಂದ ಬಂದಂಥ ಒಂದು ದೇವಸ್ಥಾನ ಇದು. ಈಗಿಂದಲ್ಲ, ಏನೋ ದೇವರು ಎರಡು ಸಲ ಮುಖ ಮೇಲೆ ಹೊಸ ಹೊಸ ರೂಪ ಕಂಡಿದ್ದಾನ.
ಈ ಸಂದರ್ಭದಲ್ಲಿ ಗಣ್ಯಮಾನ್ಯರು ಆದ Gangadhara Pattana Shettar, Ashok Shettar, doctor R S Aralemath ಹಾಗೂ ಶಿಕ್ಷಕರು ಆದ ಎಂಬಿ ಉಂಕಿ, ಪುರಸಭೆಯ ಉಪಾಧ್ಯಕ್ಷರು ಆದ ಆಂಜನೇಯ ಗುಡಿಗೇರಿ ಹಾಗೂ ಪುರಸಭೆಯ ಸದಸ್ಯರು ಆಗಿರುವಂತಹ ಮಂಜುನಾಥ ತಲ್ವಾರ್, ರಮೇಶ್ ಸಿದ್ದುನವರ್, ಸುರೇಶ ಕುರುಗೋಡಿ, ಯಲ್ಲಪ್ಪ ಸುಂಕದ, ಚೆನ್ನೋ ಕುಮಾರ್ ದೇಸಾಯಿ ಹಾಗೂ ಬಾಪು ಗೌಡ್ರು ಪಾಟೀಲ್, ಪ್ರಕಾಶ್ ಸಕ್ರಿ, ನಿಂಗನಗೌಡ್ರು ಪಾಟೀಲ್, ಓಂ ಪ್ರಕಾಶ್ ಅಂಗಡಿ, ರುದ್ರಪ್ಪ ಪವಾಡಿ, ಗಂಗಾಧರ ಪೂಜಾರಿ, ಗದಿಗೆಪ್ಪ ಗೌಡ್ರು ಪಾಟೀಲ್, ಅಣ್ಣಪ್ಪ ಗುಡಿಮನಿ, ಸಿದ್ದಯ್ಯ ಗೌರಿಮಠ, ಚೆನ್ನಪ್ಪ ಚಿಲ್ಲೂರ, ಶಿವಾನಂದಪ್ಪ ಕೊತ್ತಂಬ್ರಿ, ಚೆನ್ನಯ್ಯ ಸ್ವಾಮಿ ಹಿರೇಮಠ ಮತ್ತು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಬಂಕಾಪುರ ಹಾಗೂ ಬಂಕಾಪುರ ಪಟ್ಟಣದ ಗುರು ಹಿರಿಯರು, ಸಕಲ ಸದ್ಭಕ್ತರು ಹಾಜರಿದ್ದರು. Raviraj S Samshi, Shiggaon, TV twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.